ತಾವರೆಕೆರೆ ಹೋಬಳಿಯ ಮೇಟಿಪಾಳ್ಯ ಸರ್ಕಾರಿ ಶಾಲೆಯು ಈಗಾಗಲೇ ರೋಹನ್ ಕೇರ್ ಫೌಂಡೇಶನ್ ಮೂಲಕ ಸಹಾಯ ಸಹಕಾರ ಪಡೆದು ಮಕ್ಕಳ ಶೈಕ್ಷಣಿಕ ಏಳಿಗೆಗಾಗಿ ಗ್ರಾಮ ಪಂಚಾಯಿತಿ ಮತ್ತು ಪಾಲಕ ಪೋಷಕರ ಸಹಕಾರದಿಂದ ಶಾಲೆ ಅಭಿವೃದ್ಧಿ ಪಥದತ್ತ ಸಾಗ್ತಿದೆ. ಈ ಶಾಲೆಯ ಎಲ್ಲಾ ಕೊಠಡಿಗಳನ್ನು ಬಣ್ಣ ದರ್ಪಣ ಮಾಡಿ ಅಂದ ಚಂದ ಹೆಚ್ಚಿಸಲು ಆ ಶಾಲೆ ಮುಖ್ಯ ಶಿಕ್ಷಕಿ ಟಿ ವೀಣಾ ಅವರು ಬಹಳಷ್ಟು ಶ್ರಮಿಸುತ್ತಿದ್ದಾರೆ. ಅವರು ಈ ಹಿಂದೆ ಲಕ್ಷ್ಮೀಪುರದ ಸರ್ಕಾರಿ ಶಾಲೆಯಲ್ಲಿದ್ದಾಗ ಆ ಶಾಲೆಯನ್ನ ಆರ್ಕೆ ಫೌಂಡೇಶನ್ ಸೇರಿದಂತೆ ಇತರ ಸಾಕಷ್ಟು ಸಂಘ ಸಂಸ್ಥೆಗಳು ದಾನಿಗಳ ಮೂಲಕ ಅಭಿವೃದ್ಧಿ ಮಾಡಿ ಇತ್ತೀಚೆಗೆ ಮೇಟಿಪಾಳ್ಯ ಶಾಲೆಗೆ ವರ್ಗಾವಣೆಯಾಗಿ ಬಂದು ಮೇಟಿಪಾಳ್ಯ ಶಾಲೆ ಪ್ರಗತಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅವರ ಈ ಒಂದು ಶೈಕ್ಷಣಿಕ ಕಳಕಳಿ ಕಾಳಜಿ ಕಂಡು ಮೀಡಿಯಾ ಮೈಂಡ್ ಕ್ರಿಯೇಷನ್ ಅವರು ಒಂದು ಕಿರುಚಿತ್ರವನ್ನ ತಯಾರಿಸಿದ್ದಾರೆ. ಮನಸ್ಸು ಮಾಡು, ಕರ್ತವ್ಯ ನಿರ್ವಹಿಸುವ ಎಂಬಂತೆ ಕೆಲಸ ಮಾಡಲು ಬೇಕಾಗಿರುವುದು ಇಚ್ಛಾಶಕ್ತಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮೇಟಿಪಾಳ್ಯ, ಬೆಂಗಳೂರು ದಕ್ಷಿಣ ವಲಯ 1 ಈ ಶಾಲೆಗೆ ವರ್ಗಾವಣೆಗೊಂಡು ಆಗಸ್ಟ್ ತಿಂಗಳಲ್ಲಿ ಬಂದಾಗ ಶಾಲೆ ವಾತಾವರಣ ಕಂಡು ಏನಾದರೂ ಬದಲಾವಣೆ ಮಾಡಬೇಕೆಂಬ ದೃಢ ನಿರ್ಧಾರ ಕೈಗೊಂಡಿದ್ದೆ. ಅದರಂತೆ ಕೂಡ ಯೂತ್ ಫಾರ್ ಪರಿವರ್ತನಾ ತಂಡದ ಮುಖ್ಯಸ್ಥರಾದಂತಹ ಅಮಿತ್ ಅವರ ಕೆಲಸಗಳನ್ನ ನೋಡುತ್ತಾ ಇದ್ದು, ನಮ್ಮ ಶಾಲೆಗೂ ಬಣ್ಣದ ಅವಶ್ಯಕತೆ ಇದೆ ಎಂದು ಅವರಿಗೆ ಮನವರಿಕೆ ಮಾಡಿಕೊಂಡಾಗ ನಮ್ಮ ಮನವಿಗೆ ಸ್ಪಂದಿಸಿ ದಿನಾಂಕ 23/2/2025 ಭಾನುವಾರದಂದು 60 ಜನಗಳ ತಂಡ ಬೆಳಗ್ಗೆ 7:30ಕ್ಕೆ ಆಗಮಿಸಿ ಶಾಲೆಯ ಸೌಂದರ್ಯವನ್ನ ಪ್ರಜ್ವಲಿಸುವಂತೆ ಮಾಡಿದ್ದಾರೆ. ಇವರ ತಂಡದ ಜೊತೆ ಸೈನಾ ಮೀಡಿಯಾ ಸಂಸ್ಥೆಯವರು ಕೂಡ, ತಾವರೆಕೆರೆ ಜೈ ಕನ್ನಡಾಂಬೆ ಬಳಗ, ಗ್ರಾಮದ ಹಳೆಯ ವಿದ್ಯಾರ್ಥಿಗಳು, ಎಸ್ಡಿಎಂಸಿಯವರು, ಗ್ರಾಮಸ್ಥರು, ಶಾಲೆಯ ಮಕ್ಕಳು ಸಹ ಭಾಗವಹಿಸಿ ಕಾರ್ಯವನ್ನ ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದು ಎಲ್ಲರಿಗೂ ಶಾಲಾ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ. ತಂಡಕ್ಕೆ ಶುಭವಾಗಲಿ ಎಂದು ಜೈ ಕನ್ನಡಾಂಬೆ ಬಳಗ ಹಾರೈಸಿದೆ.
8 ಗಂಟೆಯಿಂದ ಈ ಶಾಲೆಯನ್ನ ಕ್ಲೀನ್ ಮಾಡಿ, ಪೇಂಟ್ ಮಾಡಿ, ಬ್ಯೂಟಿಫೈ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಿದ್ವಿ. ಬೆಂಗಳೂರಿಂದ ಸುಮಾರು ಒಂದು 25ರಿಂದ 30 ಕಿಲೋಮೀಟರ್ ದೂರ ಇರುವಂತಹ ಈ ಒಂದು ಶಾಲೆ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಸದಸ್ಯರೆಲ್ಲ ಇಲ್ಲಿ ಸೇರಿರೋದು ನಿಜವಾಗ್ಲೂ ನಮ್ಮ ತಂಡಕ್ಕೆ ಒಂದು ಶಕ್ತಿಯನ್ನು ತುಂಬಿದೆ. ಈ ಒಂದು ಕೆಲಸವನ್ನು ಮಾಡೋದಕ್ಕೆ ನಮಗೆ ಬಹಳ ಹೆಲ್ಪ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಒಂದು ಪೋರ್ಟ್ರೇಟ್ ನ ಮಾಡುವಂತ ಒಂದು ಪ್ರಯತ್ನ ಮಾಡ್ತಿದ್ವಿ. ಸೊ ಕ್ಲಾಸ್ ರೂಮ್ ಒಳಗಡೆ ಕೂಡ ಬ್ಲಾಕ್ ಬೋರ್ಡ್ ಪೇಂಟ್ ಆಗಿರ್ಬೋದು, ಕ್ಲಾಸ್ ರೂಮ್ಸ್ ಒಳಗಡೆ ಪೇಂಟ್ ಆಗಿರ್ಬೋದು, ಪ್ರತಿಯೊಂದನ್ನು ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತಿದ್ವಿ. ಮತ್ತೆ ಶಾಲೆಯ ಕಾಂಪೌಂಡ್ ವಾಲ್ ಅದನ್ನು ಸಹ ನಾವು ಪೇಂಟ್ ಮಾಡಿ ಅದರ ಮೇಲೆ ಸುಂದರವಾದ ಮಂಡಲಾಕೃತಿಗಳನ್ನ ಮಾಡಿ ಅದಕ್ಕೂ ಒಂದು ಈ ನಮ್ಮ ಶಾಲೆಯ ಒಂದು ಗೋಡೆಗಳೇನಿದೆ ಅದನ್ನು ಒಂದು ಸುಂದರವಾಗಿ ಕಾಣುವಂತ ಒಂದು ಕೆಲಸವನ್ನ ಮಾಡ್ತಿದೀವಿ. ಸೊ ನಮ್ಮ ಯೂತ್ ಫಾರ್ ಪರಿವರ್ತನಾ ತಂಡದಲ್ಲಿ ಸುಮಾರು ಕಮಿಟಿಗಳನ್ನ ಮಾಡ್ಕೊಂಡಿದೀವಿ. ನಮ್ಮ ಸರ್ಕಾರಿ ಶಾಲೆಗಳ ಒಂದು ಬ್ಯೂಟಿಫಿಕೇಶನ್ ಕಮಿಟಿಯ ಕನ್ವೀನರ್ ಆದಂತ ಅನಂತ್ ಕಶ್ಯಪ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅನಂತ್ಜಿ ಬಗ್ಗೆ ನಾನು ಹೇಳಬೇಕು. ನಮ್ಮ ಯೂತ್ ಫಾರ್ ಪರಿವರ್ತನ್ ಇವೆಂಟ್ಸ್ ಅಲ್ಲಿ ಒಂದು ಹೊಸ ಕಳೆಯನ್ನ ತಂದಂತದ್ದು ನಮ್ಮ ಮಾಡುವಂತ ಪೋರ್ಟ್ರೇಟ್ಸ್. ಈ ಒಂದು ಪೋರ್ಟ್ರೇಟ್ಸ್ ನ ನಮ್ಮ ಸಂಸ್ಥೆಯ ಒಂದು ಬ್ಯೂಟಿಫಿಕೇಶನ್ ಡ್ರೈವ್ಸ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದವರೇ ನಮ್ಮ ಅನಂಜಿ. ಇವತ್ತು ನಮ್ಮ ಈ ಸರ್ಕಾರಿ ಶಾಲೆಗಳ ಒಂದು ಕಮಿಟಿಯನ್ನ ಕೂಡ ಮುನ್ನಡೆಸ್ತಾ ಇದ್ದಾರೆ. ಅವ್ರ ಜೊತೆ ಕೂಡ ಮಾತಾಡೋಣ. ಅನಂಜಿ, ನಮಸ್ತೆ.
ನಮಸ್ತೆ.
ಹೇಗಿದೆ ಇವತ್ತಿನ ಎಕ್ಸ್ಪೀರಿಯನ್ಸ್?
ಇಲ್ಲ, ನನಗೆ ಇದು ಒಂಥರ ಫಸ್ಟ್ ಟೈಮ್ ಕನ್ವೀನರ್ ಆಗಿ ಒಂದು ಇವೆಂಟ್ ಲೀಡ್ ಮಾಡ್ತಿರೋದು. ಆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ first of all thanks. And like always ತುಂಬಾ ಎಂಥೂಸಿಯಾಸ್ಟಿಕ್ ವಾಲಂಟಿಯರ್ಸ್ ಬಂದಿದ್ದಾರೆ. ಬೆಳಗ್ಗೆಯಿಂದ 7:30 8 ಗಂಟೆಗೆ ಬಂದು, ಈ ಫೆಬ್ರವರಿನಲ್ಲೇ ಇಷ್ಟು ಬಿಸಿಲಿದ್ರು ಬಿಸಿಲು ಲೆಕ್ಕಿಸ್ದಲೇನೆ ಎಲ್ಲಾರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನೀವು ಹಾಗೆ ಅವಾಗ್ಲೇನೆ ತೋರಿಸ್ದಂಗೆ ತುಂಬಾ ಕೆಲಸ ಮುಗ್ದೋಗಿದೆ. We are at the end phase of our event, so ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಸ್ಟಾರ್ಟಿಂಗ್ ಹೆಂಗಿರತ್ತೆ, ಹೋಗ್ತಾ ಹೋಗ್ತಾ ಅದೊಂದು ಕಳೆ ಇಲ್ಲ ಒಂದು ರೂಪ ಬರ್ಬೇಕಾದ್ರೆ, ಹಾ, ನಾವ್ ಮಾಡ್ತಿರೋ ಇವೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಅದು ಪ್ರತಿ ಇವೆಂಟ್ ಅಲ್ಲೂ ಬರುತ್ತೆ. ಅದೇ ತರ ಈ ಇವೆಂಟ್ ಅಲ್ಲೂ ಬರ್ತಾ ಇದೆ. ಸೊ ಪ್ರತಿಯೊಬ್ಬರಿಗೂ ನಾನು, whoever is contributing on field, off field, ಎಲ್ಲರಿಗೂ thank you. And once again, let's make this a great event. It's happening. And yeah, thank you for the opportunity.
Thank you Anandji, thank you so much. ಈಗ ನಮ್ಮ ಜೊತೆಗೆ ಈ ಶಾಲೆಯ ಶಿಕ್ಷಕರಾದಂತ ವೀಣಾ ಮೇಡಮ್ ನಮ್ ಜೊತೆಗಿದ್ದಾರೆ. ಇವರು 25 ವರ್ಷದಿಂದ ಈ ಒಂದು ಶಿಕ್ಷಕ ವೃತ್ತಿಯಲ್ಲಿ ಒಂದು ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ. ಅವರು ಮುಂಚೆ ಕೆಲಸ ಮಾಡ್ತಿದ್ದಂತ ಸ್ಕೂಲಲ್ಲಿ ಪ್ರತಿನಿತ್ಯ 30 ಜನ ಮಕ್ಕಳಿಗೆ ಅವರೇ ಖುದ್ದಾಗಿ ಟ್ರಾನ್ಸ್ಪೋರ್ಟೇಷನ್ ಮೂಲಕ ಕರ್ಕೊಂಡ್ಬಂದು ಮಕ್ಕಳಿಗೆ ಒಂದು ಎಜುಕೇಶನ್ ಕೊಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಅವರ ಕೆಲಸವನ್ನ ನೋಡಿ ಇನ್ಸ್ಪೈರ್ ಆಗಿ ಯೂಟ್ಯೂಬ್ ಅಲ್ಲಿ ಶಾರ್ಟ್ ಫಿಲ್ಮ್ ಕೂಡ ಇದೆ. ಸೊ ಅವರು ನಮ್ಮನ್ನ ರೀಸೆಂಟ್ಲಿ ಒಂದು 2 ತಿಂಗಳ ಹಿಂದೆ ರೀಚ್ ಔಟ್ ಮಾಡಿದ್ರು, ಈ ಒಂದು ಶಾಲೆಗೆ ಒಂದು ಬ್ಯೂಟಿಫಿಕೇಶನ್ ಅವಶ್ಯಕತೆ ಇದೆ ಅಂತ. ಸೊ ಅವರ ಒಂದು ಕೋರಿಕೆಯ ಮೇರೆಗೆ ಇವತ್ತು ನಮ್ಮ ಯೂತ್ ಫಾರ್ ಪರಿವರ್ತನಾ ತಂಡ ಇಲ್ಲಿಗೆ ಬಂದಿದೆ. ಸೊ ಬನ್ನಿ ಮಾತಾಡೋಣ ವೀಣಾ ಮೇಡಮ್ ಹತ್ರ, ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ವೀಣಾ ಅಂತ ನಾನು. ಈ ಒಂದು ಪವಿತ್ರವಾದ ವೃತ್ತಿಗೆ ಬಂದು 25 ವರ್ಷಗಳಾಯ್ತು. ತುಂಬಾ ಖುಷಿ ಕೊಡುವಂತ ಒಂದು ವೃತ್ತಿ ಇದು. ಯಾಕಂದ್ರೆ ಮಕ್ಕಳ ಜೊತೆ ಶಿಕ್ಷಕಿ ಒಂದು ಭಾವನೆಗಳೊಂದಿಗೆ ಬೆರೆಯುವಂತ ಒಂದು ವೃತ್ತಿಯಾಗಿದೆ ಇದು. ಶಿಕ್ಷಣ ಮಕ್ಕಳಿಗೆ ಮುಖ್ಯವಾಗಿ ಬೇಕಾಗಿರುವಂತದ್ದು. ಈ ಒಂದು ಸಮಾಜವನ್ನ ಬದಲಾವಣೆ ಮಾಡಬೇಕು ಅಂದ್ರೆ ಇರುವಂತ ಶಕ್ತಿನೇ ಶಿಕ್ಷಣ. ಈ ಒಂದು ಶಿಕ್ಷಣವನ್ನ ಕೊಡಕ್ಕೆ ಇರುವಂತ ಒಂದು ಕೇಂದ್ರ ಶಾಲೆ. ನಾನು ಈ ಶಾಲೆಗೆ ಬಂದಾಗ ಒಂದು 6 ತಿಂಗಳಾಯ್ತು ಇಲ್ಲಿ ವರ್ಗಾವಣೆಗೊಂಡು ಬಂದೆ. ಶಾಲೆಗೆ ಬಂದಾಗ ನೋಡಿದಾಗ, ಶಾಲೆಯ ಒಂದು ವಾತಾವರಣ ನೋಡಿದಾಗ ಬಹಳ ಬೇಸರ ಅಂತ. ಯಾಕಂದ್ರೆ ಮಕ್ಕಳು ಕಲಿಯುವಂತ ಒಂದು ಜಾಗ ಒಂದು ಆಕರ್ಷಣೀಯವಾಗಿರ್ಬೇಕು, ಸುಂದರವಾಗಿ ಕಾಣಿಸ್ಬೇಕು. ಒಂದು ಶಾಲೆ ಅಂದ್ರೆ ಒಂದು ದೇವಾಲಯ ಇದ್ದ ಹಾಗೆ. ಅದಕ್ಕೆ ನನ್ನ ಒಂದು ತಲೆಯಲ್ಲಿ ಬಂದಿದ್ದ ಒಂದು ಆಕರ್ಷಣೀಯವಾಗಿ ಮಾಡ್ಬೇಕು ಅನ್ನೋದು. ನಿಮ್ಮ ಒಂದು ಕಾರ್ಯವನ್ನ ನಾನು ಬೈಚಕುಪ್ಪೆ ಶಾಲೆನಲ್ಲಿ ನೋಡಿದ್ದೆ. ಅಲ್ಲಿಂದ ನಾನು ನಿಮ್ಮ ಒಂದು ಬೋರ್ಡ್ ಅಲ್ಲಿ ಇರುವಂತ ನಂಬರ್ ಅನ್ನ ತಗೊಂಡು ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ. ಸುಮಾರು 2-3 ತಿಂಗಳಿಂದ ನಿಮ್ ಫಾಲೋ ಅಪ್ ಮಾಡಿದೆ. ಆ ಒಂದು ಫಾಲೋ ಅಪ್ ಮಾಡೋ ಒಂದು ಫಲಿತಾಂಶವಾಗಿ ಈ ದಿನ ನಮ್ಮ ಶಾಲೆಗೆ ತುಂಬಾ ಜನ ಬಂದು ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀರಾ, ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಮಕ್ಕಳಲ್ಲಿ ಒಂದು ಸೇವಾ ಮನೋಭಾವವನ್ನ ಬೆಳೆಸ್ಬೇಕು ಅಂದಾಗ ನಿಮ್ಮನ್ನ ನೋಡಿ ನಮ್ಮ ಈ ಒಂದು ಪುಟಾಣಿ ಮಕ್ಕಳು ಕಲಿಬೇಕು. ಆ ಒಂದು ಮೌಲ್ಯವನ್ನ ಬೆಳೆಸೋದಕ್ಕೆ ನಿಮ್ಮ ಒಂದು ಕಾರ್ಯ ಶ್ಲಾಘನೀಯವಾಗಿದೆ. ಸೇವೆ ಅನ್ನೋದು ಯಾವುದೇ ಫಲವನ್ನ ಬಯಸದೆ ಬರುವಂತದ್ದೇ ಒಂದು ಸೇವೆ. ನಮ್ಮ ಸಮಾಜದಲ್ಲಿ ನೀಡುವಂತದ್ದು ಒಂದು ಅಮೂಲ್ಯವಾದ ಒಂದು ಕೊಡುಗೆ ಅಂದ್ರೆ ಸೇವೆ ಅಂತ ಆಗುತ್ತೆ. ಯಾಕಂದ್ರೆ ಇಲ್ಲಿ ಅವಶ್ಯಕವಾಗಿತ್ತು ನೋಡಿ. ಇವಾಗ ನಮ್ ಶಾಲೆಯನ್ನ ನೋಡ್ತಾ ಇದ್ರೆ ಎಷ್ಟೋ ಜನ ಇಲ್ಲಿ ನಮ್ಮ ಗ್ರಾಮಸ್ಥರು ನೋಡ್ಕೊಂಡು ಹೋಗ್ತಾ ಇದ್ರೆ, ಏನೋ ನಡೀತಾ ಇದೆಯಲ್ಲ, ಏನೋ ನಡೀತಾ ಇದೆಯಲ್ಲ ಅಂತ ಸಾಕಷ್ಟು ಜನ ಕೇಳಿದ್ರು, ಏನ್ ಮೇಡಮ್ ಇದು ಅಂತ. ಇಲ್ಲಿ ಅವರೇ ವಾಲಂಟ್ರಿ ಆಗಿ ಬಂದು ಮಾಡ್ತಾ ಇದಾರೆ. ಇಲ್ಲೆಲ್ಲ ಕೆಲ್ಸ ಇಲ್ಲಿ ಮಾಡ್ತಾ ಇರೋಂತವ್ರೆಲ್ಲ IT BT company ಕೆಲಸ ಮಾಡುವಂತವ್ರು ವಿದ್ಯಾರ್ಥಿಗಳು ಅಂದ್ರೆ ಅವ್ರಿಗೆ ಒಂಥರ ಆಶ್ಚರ್ಯ ಆಯ್ತು, ಅವರೇ ಬಂದ್ ಮಾಡ್ತಾ ಇದ್ರಲ್ಲ ಅಂತ ಖುಷಿ ಪಟ್ರು ನೋಡ್ತಾ ಇದಾರೆ. ಈ ಶಾಲೆ ಮೇಟಿಪಾಳ್ಯ ಶಾಲೆ ಎಲ್ಲಿದೆ ಅಂತ ಎಷ್ಟೋ ಜನ ಗೊತ್ತಿಲ್ಲ. ಈಗ ನೀವು ಹುಡ್ಕೊಂಡ್ ಬಂದ್ರ ಶಾಲೆ ಬೋರ್ಡ್ ಇರ್ಲಿಲ್ಲ, ಶಾಲೆ ಅನ್ನೋದು ಕಾಣಿಸ್ತಾ ಇರ್ಲಿಲ್ಲ. ಸೊ ಈಗ ಒಂದು ಶಾಲೆ ಅನ್ನೋದು ಐಡೆಂಟಿಫಿಕೇಶನ್ ಆಗಿ ಕಾಣಿಸ್ತಾ ಇದೆ, ಸುಂದರವಾಗಿ ಕಾಣಿಸ್ತಾ ಇದೆ. ಇನ್ನು ಬಹಳಷ್ಟು ಕೆಲಸಗಳು ನಿಮ್ ಕಡೆಯಿಂದ ನಮ್ ಶಾಲೆಗೆ ಆಗ್ಬೇಕಾಗಿದೆ. ಇಲ್ಲಿ ಹೆಚ್ಚು ಮಕ್ಕಳು ಇಲ್ಲಿ ಕಲಿತಾ ಇದಾರೆ. ಯಾಕಂದ್ರೆ ಇಲ್ಲಿ 80 ಮಕ್ಕಳು ವಿದ್ಯಾಭ್ಯಾಸ 1 to 5 ಕಲಿತಾ ಇದಾರೆ. ಶಾಲೆಯಲ್ಲಿ ಆವರಣ ಇದೆ. ನಮ್ಮ ಶಾಲೆಯನ್ನು ಒಂದು ಒಳ್ಳೆ ಶಾಲೆ, ಒಂದು ಆಕರ್ಷಣೀಯವಾಗಿ ಶಾಲೆ ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಅಭಿಲಾಷೆ ಇದೆ. ನೀವು ಅದಕ್ಕೆ ಕೈ ಜೋಡಿಸ್ಬೇಕು. ನಾನು ಈ ಒಂದು ಕಾರ್ಯದಲ್ಲಿ ನೀವೆಲ್ಲ ಪಾಲ್ಗೊಂಡಿರೋದಕ್ಕೆ ನಾನು ನನ್ನ ಶಾಲಾ ಪರವಾಗಿ, ನನ್ನ ಗ್ರಾಮಸ್ಥರ ಪರವಾಗಿ, ನನ್ನ ಮಕ್ಕಳ ಪರವಾಗಿ, ವೈಯಕ್ತಿಕವಾಗಿ ನಾನು ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಮೂಲಕ ಅರ್ಪಿಸ್ತೇನೆ.
Thank you so much, thank you. ನಾನು ಒಂದು ಮಾತನ್ನ ಹೇಳ್ಬೇಕು. ಈ ಒಂದು ಶಿಕ್ಷಕ ಸಮುದಾಯ ಏನಿದೆ, ಒಂದು ಒಳ್ಳೆ ಸಮಾಜ ಕಟ್ಟೋದ್ರಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದಾಗಿದೆ. ಇದೇ ರೀತಿ ನೀವು ಜನರೇಷನ್ಸ್ ನ ಮೋಟಿವೇಟ್ ಮಾಡ್ತಾ ಇರಿ. ನಮ್ಮ ನಿಜವಾಗ್ಲೂ ನಾವು ಸಾರ್ವಜನಿಕರು ಕೂಡ ನಮ್ಮ ಸರ್ಕಾರಿ ಶಾಲೆ, ಸಾರ್ವಜನಿಕರ ಶಾಲೆಗಳೇನಿದೆ, ಇದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಇದನ್ನೊಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗುವಂತ ಕೆಲಸವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಹೇಳ್ತಾ ನಮಗೆ.